AKASHVANI Dharwad.
ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಸವಿ ನುಡಿಯಲಿ ಹಾಡಿದೆ, ಸವಿ ನುಡಿಯಲಿ ಹಾಡಿದೆ.
ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಧಾರವಾಡದ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳ ಕಾರ್ಯಾಲಯದ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಶ್ರೀಮತಿ ಪರಿಮಳಾ VH ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ವಿಶ್ವ ಪರಿಸರ ದಿನಾಚರಣೆ ಸಂದರ್ಭದಲ್ಲಿ ತಮಗೆ ಸ್ವಾಗತ, ಸುಸ್ವಾಗತ, ಶುಭಾಶಯಗಳು. ಇವತ್ತು ಪರಿಸರ ಉಳಿಸಿ ಬೆಳೆಸುವ ನಿಟ್ಟಿನೊಳಗೆ ನಮ್ಮ ಕರ್ತವ್ಯ ಬಹಳ ಅದ. ಪರಿಸರಕ್ಕೆ ನಾವೇನು ಕೊಟ್ಟಿದ್ದೇವೆ ಅನ್ನೋದು ಬಹಳ ಮುಖ್ಯವಾಗಿ ಗಣನೆಗೆ ಬರಬೇಕಾಗ್ತದೆ. ಪರಿಸರ ನಮಗೇನು ನೀಡಿದೆ ಅನ್ನೋದನ್ನು ನಾವು ವಿಚಾರ ಮಾಡ್ತೀವಿ. ಪರಿಸರ ನಮಗೇನು ನೀಡಿಲ್ಲ ಅಂತ ನಾವು ಕೇಳಬೇಕು. ಯಾಕಂದರೆ ನಾವು ಪರಿಸರದ ಭಾಗವಾಗಿರೋದ್ರಿಂದ ಇವತ್ತು ಜಾಗತಿಕವಾಗಿ ಗ್ಲೋಬಲ್ ವಾರ್ಮಿಂಗ್, ಹಸಿರು ಮನೆ ಪರಿಣಾಮ ಉಂಟಾಗಿದೆ. ಹೀಗಾಗಿ ರೈತರ ಮೇಲೆ, ಜನಸಾಮಾನ್ಯರ ಮೇಲೆ, ಎಲ್ಲರ ಮೇಲೂ ಅದರ ಪ್ರಭಾವ ಆಗ್ತಾ ಇದೆ. ಆ ನಿಟ್ಟಿನೊಳಗೆ ಪರಿಸರವನ್ನು ಉಳಿಸಿ ಬೆಳೆಸುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ವಿಶೇಷವಾಗಿ ಇವತ್ತು ಕೃಷಿ ಭೂಮಿ ಆದಷ್ಟು ಕಡಿಮೆ ಆಗ್ತಾ ಇದೆ. ಯಾಕಂದರೆ ನಗರ ಪ್ರದೇಶಗಳಲ್ಲಿ ನಿವೇಶನಗಳನ್ನು ಮಾಡುವಂಥ ಕೆಲಸ ಆಗಿದೆ. ಕೃಷಿ ಭೂಮಿಗಳನ್ನು ಕೃಷಿಯೇತರ ಭೂಮಿಯನ್ನಾಗಿ ಮಾಡಿ ಅದನ್ನು ವಸತಿಗಾಗಿ ಬಳಸುವಂತಹ ಮತ್ತು ಅದು ಒಂದು ವಾಣಿಜ್ಯ ಉದ್ಯಮವಾಗಿ ಬೆಳೆದದು. ಅದು ನಿಜವಾಗಿ ಕೂಡ ಪರಿಸರಕ್ಕೆ ಒಳ್ಳೆಯದಲ್ಲ. ಕಾಂಕ್ರೀಟ್ ಕಾಡು ಬೆಳೆಸೋದ್ರಿಂದ ಪರಿಸರ ನಮಗೆ ರಕ್ಷಣೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಜೊತೆಗೆ ಧಾರವಾಡ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಾರ್ಯಾಲಯ ಇದೆ. ಅಲ್ಲಿರುವಂಥ ಸಹಾಯಕ ಅರಣ್ಯಾಧಿಕಾರಿಗಳಾಗಿರುವಂಥ ಶ್ರೀಮತಿ ಪರಿಮಳಾ VH ಅವರು ಬಂದಾರ. ಅವರು ಧಾರವಾಡ ಜಿಲ್ಲೆಯಲ್ಲಿರುವಂತಹ 42,000 ಹೆಕ್ಟೇರ್ ಅರಣ್ಯ ಪ್ರದೇಶವನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ನಾವು ಧಾರವಾಡದ ಅರಣ್ಯ ವಿಭಾಗವನ್ನು ನಾವು ಅಭಿನಂದಿಸಲೇಬೇಕು. ಯಾಕಂದರೆ ವಿವೇಕ ರೈಯವರ ನೇತೃತ್ವದೊಳಗೆ ಧಾರವಾಡದ ಅರಣ್ಯ ವಿಭಾಗ ಇವತ್ತಿನ ಎಲ್ಲ ಕಾರ್ಯಕ್ರಮಗಳ ಪ್ರಾಯೋಜನೆ ಮಾಡ್ತಾ ಇದೆ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತಾ, ಪರಿಮಳಾ VH ಅವರೇ, ನಿಮಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು.
Thank you, thank you, thank you very much.
ಸ್ವಾಗತ, ಸುಸ್ವಾಗತ. ತಾವು ವಿವೇಕ್ ಕವರಿ ಅವರ ಒಂದು ಪ್ರತಿನಿಧಿಯಾಗಿ ನಮ್ಮ ಜೊತೆಗೆ ಭಾಗವಹಿಸ್ತಾ ಇದ್ದೀರಿ.
ಹೌದು.
ಪರಿಮಳಾ VH ಅವರೇ, ತಾವು ಏನು ಸಂದೇಶ ನೀಡಲಿಕ್ಕೆ ಬಯಸ್ತೀರಿ ಈ ಪರಿಸರ ದಿನಾಚರಣೆ ಸಂದರ್ಭದೊಳಗೆ?
ಮೊದಲನೇದಾಗಿ 2025ನೇ ಸಾಲಿನ ಎಲ್ಲ ನಮ್ಮ ಸಕಲ ನಾಗರಿಕರಿಗೂ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ವಿಶ್ವ ಪರಿಸರ ದಿನಾಚರಣೆ 1972ರಲ್ಲಿ UN United Nations Organisation ಒಂದು ಮಹಾಸಭೆಯಲ್ಲಿ ಒಂದು ನಿರ್ಧಾರ ಆಯಿತು, ವಿಶ್ವ ಪರಿಸರ ದಿನಾಚರಣೆ ಆಚರಿಸಬೇಕು ಅಂತೇಳಿ. ಅದಕ್ಕೆ ಬೇಕಾದಷ್ಟು ಹಿಂದೆ ಈಗ ಪರಿಸರದಲ್ಲಾಗಿರುವ ಏರುಪೇರುಗಳು ಎಲ್ಲ ಸೈಂಟಿಫಿಕ್ ಆಗಿ ಅವ್ರಿಗೆ ಗೊತ್ತಾದ ಮೇಲೆ they found the reason necessary, urgency ಇದೆ, ನಾವು ಇದನ್ನ ಆಚರಣೆ ಮಾಡಬೇಕು. ಈ ಆಚರಣೆಯಲ್ಲಿ ಏನಂದ್ರೆ ಮೂಲ ಉದ್ದೇಶ ಅಂದ್ರೆ ಸಾರ್ವಜನಿಕರಿಗೆ ಮತ್ತೆ ಎಲ್ಲಾ ಮಟ್ಟದ ವಯಸ್ಸಿನ ಎಲ್ಲಾ ಒಂದು ಸಾಮಾಜಿಕ ಮಟ್ಟದ ನಾಗರಿಕರಿಗೆ ಒಂದು ಪರಿಸರದ ಅರಿವು ಮೂಡಿಸ್ಬೇಕು, ಹೆಂಗೆ ಇದನ್ನ ನಾವು ಉಳಿಸ್ಕೋಬೇಕು, ಬೆಳೆಸಬೇಕು ಅನ್ನೋ ಒಂದು ಅರಿವು ಮೂಡಿಸ್ಕೋನಕ್ಕೋಸ್ಕರ ಈ ಒಂದು ವಿಶ್ವ ಪರಿಸರ ಆಚರಣೆನ ಆಚರಿಸಲೇಬೇಕು ಅಂತ ಅವರು ಡಿಸೈಡ್ ಮಾಡಿದ್ರು, ಹಂಗೆ ಘೋಷಣೆ ಮಾಡಿದ್ರು. ಹಾಗಾಗಿ 1973ರಲ್ಲಿ ಇದು ಪ್ರಥಮ ಬಾರಿಗೆ ವಿಶ್ವ ಪರಿಸರ ದಿನಾಚರಣೆ ಅಂತ ಜಾಗತಿಕವಾಗಿ ಅಂತಾರಾಷ್ಟ್ರೀಯ ಒಂದು ಪರಿಣಾಮಕಾರಿಯಾಗಿ ಅದು ಆಚರಣೆ ಆಯಿತು. ಅಲ್ಲಿಂದ ಇದುವರೆಗೂ ಎಲ್ಲ ನಾವು ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಬಂದಿದ್ದೀವಿ. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಅರಣ್ಯ ಇಲಾಖೆಯವರು ನಾವು ಸಾಕಷ್ಟು ಶಾಲಾ ಕಾಲೇಜುಗಳಲ್ಲಿ, ಆಮೇಲೆ ಎಲ್ಲ ಸಾರ್ವಜನಿಕ ಒಂದು ಸ್ಥಳಗಳಲ್ಲಿ, ಈಗ ಇಂಡಸ್ಟ್ರಿಯಲ್ ಏರಿಯಾಸ್ ಇರ್ತವೆ, ಅವ್ರನ್ನೆಲ್ಲ ಕೋಆರ್ಡಿನೇಟ್ ಮಾಡ್ಕೋತೀವಿ. ಮತ್ತೆ ಸ್ಪೆಷಲಿ ಈಗ ನಮ್ಮ ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ ಹಾಗೂ ಈಗ ನ್ಯಾಯಾಂಗನ ಒಂದು ಇಲಾಖೆಗಳಲ್ಲೂ ಕೂಡ ಕಂಪಲ್ಸರಿಯಾಗಿ ಮ್ಯಾಂಡೇಟರಿಯಾಗಿ ನಾವು ತುಂಬಾ ಖುಷಿಯಿಂದ ಒಂದು ಹಬ್ಬದ ತರ ನಾವು ಅವತ್ತಿಂದ ಇವತ್ತಿನವರೆಗೂ ಆಚರಣೆ ಮಾಡ್ತಾ ಬಂದಿದ್ದೀವಿ.
ಅಭಿನಂದನೆಗಳು.
ಸೊ ಎಲ್ಲರೂ ಇದರಲ್ಲಿ ತುಂಬಾ ಖುಷಿಯಿಂದ ಭಾಗವಹಿಸ್ತಾರೆ, ಎಲ್ಲರೂ ಪ್ರೀತಿಯಿಂದ ಒಂದು ನಮಗೆ ಗೌರವನ ಈ ಮೂಲಕ ಸಲ್ಲಿಸ್ತಾರೆ. ಅದು ನಮಗೆ ತುಂಬಾ ಖುಷಿ ಆಗುತ್ತೆ ಅರಣ್ಯ ಇಲಾಖೆಯವರಿಗೆ.
ಪರಿಮಳ VH ಅವರೇ, ತಾವು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ನಿಮಗೆ ಅಭಿನಂದನೆಗಳು.
S ಎಸ್, ಹೌದು.
ಯಾಕಂದರೆ ಇವತ್ತು ನೋಡ್ರಿ, ಪಶ್ಚಿಮ ಘಟ್ಟ ಇರೋದ್ರಿಂದನೇ ಈ ಭಾಗದೊಳಗೆ ಸಾಕಷ್ಟು ಮಳೆ ಬೆಳೆ ರೈತರಿಗೆ ಅನುಕೂಲ ಆಗ್ಯದ ಮತ್ತು ಸಾಕಷ್ಟು ವೈದ್ಯಕೀಯವಾಗಿ ಬೇಕಾಗಿರುವಂಥ ಗಿಡಮೂಲಿಕೆಗಳ ಒಂದು ಆಗರ ಸಂಪತ್ತಿದೆ. ಅಂದರೆ ಈ ಒಂದು ಅರಣ್ಯೀಕರಣ ಏನಿದೆ ನೋಡ್ರಿ, ಪರಿಸರವನ್ನು ಹಾಗೆ ನಾವು ಸುಮ್ಮನೆ ಬಿಟ್ಬಿಟ್ರೆ ಆಯ್ತು, ಒಂದು ಅರಣ್ಯ ಆಗ್ತದೆ.
ಹ್ಮ್
ಅಂದರೆ ಮನುಷ್ಯ ಇಲ್ಲ ಅಂದರೆ ಅಲ್ಲಿ ಅರಣ್ಯ ಇದ್ದೇ ಇದೆ ಅಂತ ಅರ್ಥ.
ಹ್ಮ್
ನಿಜವಾಗಿ ಅದು ನೋಡ್ತಾ ಇದ್ರೆ ಪರಿಸರಕ್ಕೆ ನಾವು ಬೇಕಾಗಿಲ್ಲ, ನಮಗೆ ಪರಿಸರ ಬೇಕಾಗಿದೆ ಅನ್ನೋದು ಇದು ತಿಳಿಸ್ತದೆ. ಪರಿಮಳ VH ಅವರೇ, ಈಗ ತಾವು 42,000 ಹೆಕ್ಟೇರ್ ಅರಣ್ಯ ಪ್ರದೇಶವನ್ನು ಹೊಂದಿದ್ದೀರಿ. ನಿಮಗೆ ಅಭಿನಂದನೆಗಳು ಮೊಟ್ಟ ಮೊದಲನೇದಾಗಿ.
thank you, thank you.
ಯಾಕಂದರೆ ಈ ಧಾರವಾಡ ಜಿಲ್ಲೆಯಲ್ಲಿ ಇಷ್ಟು ಅರಣ್ಯ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲಾಗಿತ್ತು.
ಇದೆ.
ಅರಣ್ಯ ಒಂದು ಬೆಳೆಯುವ ಅವಶ್ಯಕತೆ, ಯಾಕಂದರೆ ಈ ಗಿಡ ಗಂಟೆಗಳು ಇರಬೇಕು, ಮತ್ತು ಆಮೇಲೆ ಅದು ಹೇಗೆ ಪರಿಸರಕ್ಕೆ ಒಂದು ಸಹಕಾರಿ ಆಗ್ತದೆ, ಅದಕ್ಕೆ ನಮ್ಮ ಸಮಾಜದ ಕೊಡುಗೆ ಏನಿರಬೇಕು ಅಂತ ತಾವು ಹೇಳ್ತೀರಿ?
ಈಗ ನಮ್ಮದು ನ್ಯಾಷನಲ್ ಪಾಲಿಸಿ ಪ್ರಕಾರ ಜಗತ್ತಿನ ಒಂದು ಏನು ಕ್ಷೇತ್ರ ಇದೆ ಅಲ್ವಾ, ಅದ್ರದ್ದು 33% ಗ್ರೀನ್ ಕವರ್ ಅಂದರೆ ಫಾರೆಸ್ಟ್ ಕವರ್ ಇರಲೇಬೇಕು. ಅದಕ್ಕೆ ಒಂದು ಸ್ವಲ್ಪ ನಾವು ಕಾಂಪ್ರಮೈಸ್ ಆಗಿಬಿಟ್ಟು ಗ್ರೀನ್ ಕವರ್ ಅಂತ ಮಾಡ್ಕೊತೀವಿ. 33% ಇರಲೇಬೇಕು. Total geographical area must be under green cover. ಆ ಥರ ನಮ್ಮ ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಇದೆ. ಅದನ್ನು ನಾವು ಮೇಂಟೈನ್ ಮಾಡಬೇಕು ಅಂದ್ರೆ ಈಗ ನಮ್ಮ ಫಾರೆಸ್ಟ್ ಏನಿದೆ ಅಲ್ರಿ, ಈಗ ಟೋಟಲ್ 42,000 ಅಂತ ಹೇಳಿದ್ವಿ, ಧಾರವಾಡ ವಿಭಾಗಕ್ಕೆ 42,000 ಇದೆ. ಹಾಗೇನೆ ಟೋಟಲ್ ನಮ್ಮ ಇಡೀ ಸ್ಟೇಟ್ಗೆ ನಮ್ಮ ಫಾರೆಸ್ಟ್ ಕವರು 21% ಇದೆ. 21% ಅಂದ್ರೆ we are in need to raise another 12%. ಒಂದು ಸಮತೋಲನದಲ್ಲಿ ನಾವು ಇದು ಮಾಡಬೇಕು ಅಂದ್ರೆ ನ್ಯಾಷನಲ್ ಫಾರೆಸ್ಟ್ ಪಾಲಿಸಿನ ಅದಕ್ಕೆ ಹೊಂದಬೇಕು ಅಂತಂದ್ರೆ ಅಷ್ಟು ನಾವು ಜಾಸ್ತಿ ಮಾಡಬೇಕು. ಒಂದು ವಿಷಯ ಏನು ಅಂದ್ರೆ, ಈಗ ನಮ್ಮ ಫಾರೆಸ್ಟ್ ಏರಿಯಾ ಇದೆ ಅಲ್ವಾ, ಫಾರೆಸ್ಟ್ ಏರಿಯಾನ ನಾವು ಎಷ್ಟು ಪ್ಲಾಂಟಿಂಗ್ ಮಾಡಿದ್ರು ಏನು ಮಾಡಿದ್ರು we cannot increase the area, 21% ಇರುತ್ತೆ. ಅದ್ರ ಬದಲಾಗಿ ನಾವೇನು ಮಾಡಬೇಕು, other than forest area like that is also going to increase the green cover.
plantation ಮಾಡ್ತೀರಿ.
ಅಲ್ಲ, ರೋಡ್ ಸೈಡ್ ಪ್ಲಾಂಟೇಶನ್ ಮಾಡ್ತೀವಿ, ಇನ್ಸ್ಟಿಟ್ಯೂಷನಲ್ ಪ್ಲಾಂಟೇಶನ್ ಮಾಡ್ತೀವಿ, ಆಮೇಲೆ ಟೌನ್ ಅಲ್ಲಿ ಮಾಡ್ತೀವಿ, ಲೇಔಟ್ ಅಲ್ಲಿ ಮಾಡ್ತೀವಿ, ಮನೆ ಮುಂದೆ ಹಚ್ತೀವಿ. ಆಮೇಲೆ ಅದರ್ then forest department ಎಲ್ಲಿ ನಾವು ಊರಲ್ಲಿ ಎಲ್ಲಿ ಜಾಗ ಸಿಗತ್ತೆ, ಆಮೇಲೆ ಬೇರೆ ಬೇರೆ ಇಲಾಖೆ ಹೊಡಿತಾರೆ ಅಲ್ಲೆಲ್ಲ ಪ್ಲಾಂಟಿಂಗ್ ಎಲ್ಲ ಮಾಡ್ತೀವಿ. So that is going to increase at least some portion of our green cover including our forest area. So ಅದ್ರ ನಂತರ ಈಗ ನಾವು ಏನ್ ಮಾಡಿದ್ದೀವಿ, ರೈತರ ಜಮೀನಲ್ಲಿ ನೋಡಿ, ಮ್ಯಾಕ್ಸಿಮಮ್ ನಮ್ದು ಅಗ್ರಿಕಲ್ಚರ್ ಏರಿಯಾದಲ್ಲಿ ನಾವು ಮಾಡ್ಕೊಂಡು ಹೋದ್ರೆ ನಮ್ಗೆ ಅದರಿಂದ ಹೆಚ್ಚಿನ ಒಂದು ಗ್ರೀನ್ ಕವರ್ ಹೆಚ್ಚಿಗೆ ಆಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಹೋದ್ ಸರಿ ಒಂದು ನಮ್ದು ಒಂದು ಪ್ಲಾನ್ ಮಾಡಿದ್ರು. ನಮ್ಮ ಕೌರಿ ಸರ್ ಮೊಹಲ್ಲ ನಮ್ಮ ರಸ್ತೆ ಇದೆ ಅಂತ ಹೇಳಿ ಹೇಳಿದ್ರಲ್ವಾ, ಅದಂದ್ರೆ ರೈತರಿಗೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ದಾರಿ ಮಾಡಿಕೊಟ್ಟಾಗ ಆ ದಾರಿಗೆ ಆಜು ಬಾಜು ಹಾಕೋದು, ಅದು ಎಂತ ಸ್ಪೀಸೀಸ್ ಅನ್ನ ರೈತರಿಗೆ ಉಪಯೋಗ ಆಗ್ಬೇಕು ಅಂದ್ರೆ ಅವ್ರಿಗೆ ಮುಂದೆ ಟಿಂಬರ್ ಆಗ್ಬೇಕು, ಇಲ್ಲ ಅವ್ರಿಗೆ ದನಗಳಿಗೆ ಮೇವು ಕೊಡುವಂತದ್ದಾಗಬೇಕು, ಆಮೇಲೆ ಅವ್ರಿಗೆ ಉಪಯೋಗ ಹಣ್ಣಿನ ಗಿಡ, ಈ ತರ ಒಂದು ಅವ್ರದ್ದೇ ಯಾವ ಬೇಕು ಅವನ್ನ ನಾವು ಮೀಟಿಂಗ್ ಎಲ್ಲ ಮಾಡಿ ಡಿಮ್ಯಾಂಡ್ ತಗೊಂಡು ಅವ್ರಿಗೆ ಬೇಕಾಗಿದ್ದ ಸಸಿಗಳನ್ನ ರೇಸ್ ಮಾಡಿ ಅವರು ಬದುವಲ್ಲಿ ಹಾಕಿದ್ವಿ. ರಸ್ತೆ ಆಗತ್ತೆ, ಅವ್ರ ಬದು ಹಾಕ್ತಿವಿ. ಆಮೇಲೆ ಅದ್ರ ಒಡೆತನ ಅವ್ರಿಗೆ ನಾವು ಕೊಡ್ತೀವಿ. ಒಡೆತನ ಅಂದ್ರೆ ಟ್ರೀ ಪಟ್ಟ ಅಂತ ಹೇಳ್ತೀವಿ ನಾವು.
ಹಾಂ.
ಮರದ ಮೇಲೆ ಅವ್ರಿಗೆ ಹಾಕಿ ಕೊಡ್ತೀವಿ. At the end of its cutting, ಅದು ಕಟ್ ಆದ್ಮೇಲೆ 70% goes to farmer, 25% ಇದಕ್ಕೆ.
ಹ್ಞೂ
ಆ ಥರ ಒಂದು ಸಿಸ್ಟಮ್ ಇದೆ. ಲಾಸ್ಟ್ ಇಯರ್ ನಾವು ಮಾಡಿದ್ವಿ, ಎಷ್ಟು 75 ಕಿಲೋಮೀಟರ್ ಮಾಡಿದ್ವಿ. That is successful, 100% successful.
ಭಾಳ ಸಂತೋಷ.
ತುಂಬಾ ಚೆನ್ನಾಗಿದೆ.
ಮುಖ್ಯವಾಗಿ ಈಗ ಪರಿಸರವನ್ನು ರಕ್ಷಣೆ ಮಾಡೋ ನಿಟ್ಟಿನೊಳಗೆ ಅರಣ್ಯದಲ್ಲಿ ಕೆಲವೊಂದಿಷ್ಟು ಪ್ಲಾಸ್ಟಿಕ್ಗಳ ಉಪಯೋಗ ಬಹಳ ಆಗಿಬಿಟ್ಟದು.
ಹೌದು.
ಸಾಮಾಜಿಕವಾಗಿಯೂ ಕೂಡ ನಾವು ಉಪಯೋಗ ಮಾಡ್ತೀವಿ. ಅದನ್ನು ನಾವು ಆದಷ್ಟು ಕಡಿಮೆ ಮಾಡೋದು ಬಹಳ ಮುಖ್ಯದ. ಈ ಕುರಿತಂತೆ ತಾವು ಏನು ಜನಾಂದೋಲನವನ್ನು ಹಾಕೊಂಡಿದ್ದೀರಿ?
ಪ್ಲಾಸ್ಟಿಕ್ ಮುಕ್ತ ಅಂತ ಅನ್ನೋದಕ್ಕಿಂತ ಪ್ಲಾಸ್ಟಿಕ್ ನಮ್ಮ ದೈನಂದಿನ ಜೀವನ ಎಷ್ಟು ಹಾಸು ಹೊಕ್ಕಾಗಿದೆ ಅಂತಂದ್ರೆ ಎಲ್ಲಿ ನೋಡಿದ್ರಲ್ಲಿ ನಾವು ಪ್ಲಾಸ್ಟಿಕ್ ಅನ್ನ ನಮ್ಮಷ್ಟಕ್ಕೆ ನಾವು ಒಪ್ಕೊಂಡ್ಬಿಟ್ಟಿದ್ವಿ, ಅದು ಕರಗತ ಆಗಿದೆ ನಮ್ಮ ಜೀವನದಲ್ಲಿ.
ಹಾಸು ಹೊಕ್ಕಾಗ್ಬಿಟ್ಟಿದೆ. ಹೌದು. ಹ್ಞೂ
ಈಗೇನು ಆಗ್ತಾ ಇದೆ, ಪ್ಲಾಸ್ಟಿಕ್ ಅನ್ನ ರೀಸೈಕಲ್ ಮಾಡೋದು, ರೀಯೂಸ್ ಮಾಡೋದು, ಈ ತರ ಎಲ್ಲ ನಾವು ಪ್ಲಾನ್ಗಳನ್ನ ಹಾಕೋಬಹುದು. ಇನ್ನೊಂದು ನಾವು ಪ್ರಾಕ್ಟಿಕಲಿ ಇದು ಮಾಡ್ಬೇಕಂದ್ರೆ ನಮ್ಮಲ್ಲಿ 7 ಟ್ರೀ ಪಾರ್ಕ್ ಇದೆ. ಆ ಟ್ರೀ ಪಾರ್ಕು ಫಾರೆಸ್ಟ್ ಸ್ಟೇಟಸ್ ಇದೆ. ಅದರಲ್ಲಿ ಏನು ಜನ ಬರ್ತಾರಲ್ಲ ಅವ್ರಿಗೆ ನಾವು ಅಲ್ಲಿ ಏನೇ ಆದ್ರೂ ನಾವು ಎತ್ತೀವಿ, ಅದನ್ನ ರಿಮೂವ್ ಮಾಡ್ತೀವಿ.
ಅಂದರೆ ಅರಿವು ಮಾಡ್ತಾ ಇದೆ.
ಈ ಸರಿ ಈಗ ಹೆಂಗಾದ್ರೂ ನಮ್ದು ಧ್ಯೇಯ ಇದೇ ಇದೆ, ನೋ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಥವಾ ಎಂಡ್ ಪ್ಲಾಸ್ಟಿಕ್ ಪೊಲ್ಯೂಷನ್. ಇವತ್ತಿನಿಂದ ಪ್ಲಾಸ್ಟಿಕ್ ಪೊಲ್ಯೂಷನ್ ಕೊನೆಗೊಳಿಸ್ಬೇಕು. 2025ರ ವಿಶ್ವ ಪರಿಸರ ದಿನಾಚರಣೆ ಧ್ಯೇಯ ಆಗಿರುತ್ತೆ. ಈಗ ನಮ್ಗೆ ಟ್ರೀ ಪಾರ್ಕ್ ಅಲ್ಲಿ ಏನ್ ಮಾಡ್ಬೇಕಂತ ಇದೇ ಪ್ಲಾನು ನಮ್ದು, ಇದನ್ನ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ. ಜನರೆಲ್ಲ ಬರ್ತಾರೆ, ಅವ್ರುಗಳಿಗೆ ನಾವು ಪ್ಲಾಸ್ಟಿಕ್ ಯೂಸ್ ಮಾಡಕ್ಕೆ ನಾವು ಬ್ಯಾನ್ ಮಾಡ್ಬಿಡ್ತೀವಿ, ನೋ ಪ್ಲಾಸ್ಟಿಕ್ ಇನ್ಸೈಡ್.
ಅಂದರೆ ಅರಣ್ಯ ಇಲಾಖೆಯಿಂದ ಬಹಳ ಅತ್ಯುತ್ತಮ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಈ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಕಡಿಮೆ ಬೆಲೆಯೊಳಗೆ ನೀವು ಕೆಲವೊಂದಿಷ್ಟು ಸಸಿಗಳನ್ನು ಸಾರ್ವಜನಿಕರಿಗೆ ಕೊಡ್ತಿರ್ತಾವೆ. ಏನು ನಿಯಮಗಳನ್ನು ಹಾಕ್ತೀರಿ? ಅವು ವ್ಯರ್ಥ ಆಗಬಾರ್ದಲ್ಲ ಸರಿಯಾಗಿ. ಯಾಕೆ ನೋಡ್ರಿ, ಸಾಲುಮರದ ತಿಮ್ಮಕ್ಕ ಇವತ್ತು ಯಾಕೆ ನೆನೆಸ್ತೀವಿ ಅಂದರೆ ಇಷ್ಟು ಗಿಡಗಳನ್ನು ಬೆಳೆಸಿದ್ರಲ್ಲ ಅಮ್ಮ ಅವರು, ಇವತ್ತು ಆ ಮಹಾತಾಯಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡ್ರು.
ಹ್ಮ್ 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 ಹೌದು,
ಮತ್ತು ಯಾವಾಗಲೂ ಕೂಡ ಅವರು ಎಷ್ಟು ಜನರಿಗೆ ಮಾದರಿಯಾಗಿದ್ದಾರೆ.
ಮಾದರಿ.
ಹೀಗೆ ನಾವು ಸಣ್ಣ ಸಣ್ಣ ಅರಣ್ಯ ಸಸ್ಯಗಳನ್ನು ನಾವು ಹಾಕ್ಲಿಕ್ಕೆ ಸಾಧ್ಯ ಆದರೆ ಇವತ್ತಿನ ಸಸಿ ನಾಳೆ ಹೆಮ್ಮರ ಆಗ್ತದೆ.
ಹೌದು
ಅದು ನಿಮಗೆ ಎಷ್ಟು ನೆರಳು ಕೊಡ್ತದೆ, ಎಷ್ಟು ಪರಿಸರಕ್ಕೆ ಒಂದು ಈ ಗ್ಲೋಬಲ್ ವಾರ್ಮಿಂಗನ್ನು ತಡೀತದೆ. ಇದು ಬಹಳ ಮುಖ್ಯ ಅದ. ಅದಕ್ಕೆ ಇಂದಿನ ಸಸಿ ನಾಳೆ ಹೆಮ್ಮರ ಆಗಲಿಕ್ಕೆ ಸಸಿ ನೆಡೋದಾಗಬೇಕಲ್ಲ.
ಆ ಒಂದು ಪ್ರಯತ್ನವನ್ನು ತಾವು ಮಾಡ್ತಾ ಇದ್ದೀರಿ, ಅಭಿನಂದನೆಗಳು. ಯಾವ ರೀತಿ ಪ್ರಯತ್ನ ಮಾಡಿದಿರಿ ಮತ್ತು ಸಾರ್ವಜನಿಕರಿಗೆ ಏನು ಸೂಚನೆಗಳನ್ನು ಕೊಡ್ತೀರಿ?
ಈಗ ನಾವೆಲ್ಲ ಅರಣ್ಯ ಕ್ಷೇತ್ರದಲ್ಲಿ ನಾವು ಈ ಸರಿ 720 ಹೆಕ್ಟರ್ ನಾವು ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ, ನೆಡತೋಪು ನಿರ್ಮಾಣ ಮಾಡ್ತಾ ಇದ್ದೀವಿ ಅರಣ್ಯ ಸಸಿಗಳನ್ನ ಬಳಸ್ಕೊಂಡು. ರೋಡ್ ಸೈಡು 250 ಕಿಲೋಮೀಟರ್ ಎಲ್ಲ ದೊಡ್ಡ ದೊಡ್ಡ ರೋಡ್. ಈಗ ಇನ್ನೊಂದು ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಸನ್ಮಾನ್ಯ ಅರಣ್ಯ ಸಚಿವರು ಒಂದು ನಿರ್ಧಾರ ತಗೊಂಡ್ರು, ಏನು ಅಂದ್ರೆ ಡ್ರೈಯರ್ ಪಾರ್ಟ್ಸ್ ಏನಿದಾವೆ, less than 10% forest cover ಏನಿದಾವಲ್ರಿ, ನಮ್ದು 8.78% ಅಷ್ಟೇ ಇರೋದು ನಮ್ಮ ಧಾರವಾಡದ್ದು.
ಹಾಂ ಹೋ
ಸೊ ಅಂತೂ 16 ಡಿಸ್ಟಿಕ್ ಇದಾವೆ less than 10% forest cover ಇದ್ದಿದ್ದು. ಸೊ ಅವುಗಳನ್ನೆಲ್ಲ ಕೂಡಿಸ್ಕೊಂಡು ಅವರಲ್ಲಿ ಗ್ರೀನ್ ಕವರ್ ಇನ್ಕ್ರೀಸ್ ಮಾಡೋಕ್ಕೆ, ಅಲ್ಲಿ ಫಾರೆಸ್ಟ್ ಕಡಿಮೆ ಇದ್ರೂ ಕೂಡ ರೋಡ್ ಸೈಡ್ ಪ್ಲಾಂಟೇಶನ್ ರೈಸ್ ಮಾಡೋಕ್ಕೋಸ್ಕರ ಈ ಸರಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಗ್ರೀನ್ ಕವರ್ ಇನ್ಕ್ರೀಸ್ ಮಾಡಬೇಕು ಅಂತ ನಾವು ಅಚೀವ್ ಮಾಡ್ತೀವಿ. ನಮ್ಗೆ 708 ಕಿಲೋಮೀಟರ್ ಅದೇ ಒಂದು ಇದರಲ್ಲಿ ಬಂದಿದೆ. ಅದು ಹೆಚ್ಚಾಗಿ ನಮಗೆ ಹುಬ್ಬಳ್ಳಿ, ನವಲಗುಂದ, ಆಮೇಲೆ ಅಣ್ಣಿಗೇರಿ ಈ ಕಡೆ ನಾವು ಅದನ್ನ ಟಾರ್ಗೆಟ್ ಮಾಡ್ತಾ ಇದ್ವಿ. ಅಲ್ಲಿ ಗ್ರೀನ್ ಕವರ್ ಅತಿ ಅವಶ್ಯ ಇದೆ, ಫಾರೆಸ್ಟ್ ಏರಿಯಾ ಎಲ್ಲ ಅಲ್ಲಿ.
ಹಾಂ ಹಾಂ
ಸೊ ಅಂತ ಏರಿಯಾದಲ್ಲಿ ಮಾಡ್ತಾ ಇದ್ವಿ, ಅದು ಒಂದು. ನೆಕ್ಸ್ಟ್ ನಾವು ರೈತರಿಗೆ ಏನೋ ನಾವು ಸಸಿಗಳನ್ನ ಕೊಡೋ ಒಂದು ಉದ್ದೇಶ ಏನು ಅಂದ್ರೆ, ಆಕ್ಚುಲಿ ಅವ್ರಿಗೆ ಕೊಡಬೇಕಾಗಿರೋ ಸಸಿಗಳನ್ನ ಬೆಳೆಸೋದು ರೇಟ್ ಏನಿದೆ, ನಾವು ದುಡ್ಡು ಎಷ್ಟು ಖರ್ಚು ಮಾಡ್ತೀವಿ ಅಂದ್ರೆ ಇಲಾಖೆಯವರು 25 ರೂಪಾಯಿ ಖರ್ಚಾಗತ್ತೆ, ನಾವು ಅವ್ರಿಗೆ ಚಾರ್ಜ್ ಮಾಡೋದು 6 ರೂಪಾಯಿ. ಇನ್ನೊಂದು ಬರುತ್ತೆ 15 ರೂಪಾಯಿ ಖರ್ಚು ಮಾಡ್ತೀವಿ, ಅದಕ್ಕೆ 3 ರೂಪಾಯಿ ಚಾರ್ಜ್ ಮಾಡ್ತೀವಿ. ಉದ್ದೇಶ ಏನು ಅಂದ್ರೆ ಫ್ರೀಯಾಗಿ ಕೊಟ್ಬಿಟ್ರೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇರಲ್ಲ ಅಂತ.
ರೆಸ್ಪಾನ್ಸಿಬಿಲಿಟಿ ಇರಲ್ಲ, ಜವಾಬ್ದಾರಿ ಇರಲ್ಲ.
ಸೊ ಅವ್ರ ಜೇಬಿಂದ 1 ರೂಪಾಯಿ ಹೋದ್ರೂ ಅವ್ರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅಟ್ಲೀಸ್ಟ್ ಎಲ್ಲೂ ದಾರಿಯಲ್ಲಿ ಎಸ್ದು ಹೋಗಲ್ಲ, ಹೋಗಿ ನೆಡ್ತಾರೆ ಅನ್ನೋ ಒಂದು ಇದಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ಅಧಿಕಾರಿಗಳೆಲ್ಲ ಒಂದು ಯೋಚನೆ ಮಾಡಿ ಈ ತರ ರಿಯಾಯಿತಿ ದರದಲ್ಲಿ ಕೊಡೋ ಒಂದು ವ್ಯವಸ್ಥೆ ಮಾಡಿದೆ.
ಸರಿ ಇದು. ಹ್ಞೂ ಹ್ಞೂ
ಅದರಂತೆಯೇ ಅವ್ರಿಗೆ ನಾವು ಎಲ್ಲ ಅವ್ರದ್ದು ಹೆಸರು ಬರ್ಕೊಂಡು, ಅವ್ರ ಅಡ್ರೆಸ್ ಬರ್ಕೊಂಡು, ಅವ್ರ ಮತ್ತೆ ಅವ್ರಿಗೆ ದುಡ್ಡು ಸಂದಾಯ ಮಾಡ್ಬೇಕಾಗತ್ತೆ.
ಹ್ಞೂ
ಮೇಂಟೈನ್ ಮಾಡಿದ್ರೆ ಅವ್ರಿಗೆ 3 ವರ್ಷದಲ್ಲಿ 125 ರೂಪಾಯಿ ಕೊಡ್ತೀವಿ ನಾವು ಬದುಕುಳಿದ ಸಸಿಗೆ.
ಹ್ಞೂ
ಅದನ್ನ ಸಂದಾಯ ಮಾಡೋಕೆ ಅವ್ರದ್ದೆಲ್ಲ ಅಡ್ರೆಸ್ ತಗೊಂಡು will be in touch. ಮತ್ತೆ ನಮಗೆ ವ್ಯಾಲ್ಯೂಯೇಷನ್ ಮಾಡ್ತಾ ಇರ್ತಾರೆ, ಬೇರೆ ಸರ್ಕಲ್ನವ್ರು ಬಂದ್ಬಿಟ್ಟು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಅವ್ರು ಚೆಕ್ ಮಾಡ್ತಾರೆ.
ಹ್ಞೂ
ಸೊ ಅವರು ರೈತರಿಗೆ ನಾವ್ ಏನ್ ಕೊಡ್ತೀವಲ್ಲ ಅದನ್ನ ನಾವು ಪರ್ಫೆಕ್ಟ್ ಆಗಿ ಅವ್ರಿಗೆ ಜವಾಬ್ದಾರಿ ಫಿಕ್ಸ್ ಮಾಡಿ ಆ ಲೊಕೇಶನ್ ಕೂಡ ನಮ್ಗೆ ಗೊತ್ತಿರತ್ತೆ, ಅಲ್ಲಿ ಪ್ಲಾಂಟ್ ಮಾಡ್ತಾರೆ.
ಭಾಳ ಸಂತೋಷ ಪರಿಮಳಾ ವೇಚ್ ಅವರೇ. ನೋಡ್ರಿ, ತಾವು ಅರಣ್ಯ ಸಂರಕ್ಷಣಾಧಿಕಾರಿಗಳು, ಅರಣ್ಯವನ್ನು ಸಂರಕ್ಷಣೆ ಮಾಡೋದಲ್ಲದೆ ಸಾಮಾಜಿಕವಾಗಿಯೂ ಕೂಡ, ಅಂದರೆ ಅರಣ್ಯವಲ್ಲದ ಪ್ರದೇಶದಲ್ಲಿ ಕೂಡ ಸಸಿಗಳು ನಳನಳಿಸಿ ಹೆಮ್ಮರ ಆಗಬೇಕು ಅಂತೇಳಿ ಆಸೆ ಪಡ್ತಾ ಇದ್ದೀರಿ. ತಮ್ಮ ಸಾಕಷ್ಟು ಈ ಒಂದು ಸತತ ಪ್ರಯತ್ನದಿಂದ ವಿವೇಕ ಕೌರಿಯವರಿಗೆ ನಾವು ಧನ್ಯವಾದಗಳನ್ನ ಹೇಳಬೇಕು, ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದರೆ ಬಹಳ ಈ ಧಾರವಾಡದ ಅರಣ್ಯ ಸಂರಕ್ಷಣಾಲಯದ ವತಿಯಿಂದ ಬಹಳ ವಿಸ್ತೃತ ಪ್ರಯತ್ನಗಳು ನಡೀತಾ ಇದೆ. ಈ ಉಪವಿಭಾಗದಲ್ಲಿ ಇಷ್ಟು ಅಂದರೆ ಅರಣ್ಯೀಕರಣ 42,000 ಹೆಕ್ಟೇರ್ ಪ್ರದೇಶ ಅರಣ್ಯವಾಗಿದೆ. ಮತ್ತು ಇನ್ನೂ ಸುಮಾರು ಅದರಷ್ಟೇ ಹೆಚ್ಚು ಕಡಿಮೆ ಹೊರಗಡೆ ಸಾಮಾಜಿಕ ಅರಣ್ಯ ಬೆಳೆಯಲಿಕ್ಕೂ ಕೂಡ ತಾವು ಆಸ್ಪದ ಮಾಡ್ತಾ ಇದ್ದೀರಿ. ಪರಿಮಳ ಅವರೇ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ತಾವು ಹೇಗೆ ಈ ಪರಿಸರ ದಿನಾಚರಣೆಯ ಸಂದರ್ಭದೊಳಗೆ ತಮ್ಮ ಸಂತಸವನ್ನು ನಮ್ಮ ಜೊತೆ ಹಂಚ್ಕೋತೀರಿ? ಕೊನೆಯದಾಗಿ ಎರಡು ಮಾತು.
ನನಗೆ ತುಂಬ ಖುಷಿ ಆಗ್ತಾ ಇದೆ ಸರ್ ನನ್ನ ಪರವಾಗಿ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡೆ ಅಂತ ಕೊಟ್ಟಿದ್ದಕ್ಕೆ ಅವ್ರಿಗೆ ಮೊದಲು ನಾನು ಧನ್ಯವಾದ ಹೇಳ್ತೀನಿ DFO ಸಾಹೇಬ್ರಿಗೆ. ಆಮೇಲೆ ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಏನಿದೆ ಅಲ್ವಾ, ಇದ್ರದ್ದು ಉದ್ದೇಶ ಏನು ಅಂದರೆ ಅದರ್ ದ್ಯಾನ್ ಫಾರೆಸ್ಟ್ ಪೀಪಲ್, ನಮ್ದಂತೂ ಈ ರುಟೀನ್ ಕೆಲಸ ಇದು, ನಾವು ಮಾಡೇ ಮಾಡಬೇಕು, we are bound to do it, ನಾವು ಮಾಡ್ತೀವಿ, ಖುಷಿಯಿಂದನೇ ಮಾಡ್ತೀವಿ. ಸಸಿ ನೆಡೋದ್ರಿಂದ ಬೇರೆಯವ್ರ ಮುಖದಲ್ಲಿ ಏನು ನಗು ತರ್ಸೋದಿದೆಯಲ್ಲ, ಅದು ಅಟ್ಮೋಸ್ಟ್ ಸ್ಯಾಟಿಸ್ಫ್ಯಾಕ್ಷನ್, ಅದು ನಮಗೆ ತುಂಬ ಖುಷಿ ತಂದು ಕೊಡುತ್ತೆ. ಎಲ್ಲರೂ ಇನ್ವಾಲ್ವ್ ಆಗ್ತಾರೆ. ಸೊ ಎಲ್ಲರಿಗೂ ಹೇಳೋದು, ಎಲ್ಲರೂ ನಮ್ಮ ಪರಿಸರ ಉಳಿಸೋದ್ರಲ್ಲಿ, ಪರಿಸರ ಬೆಳೆಸೋದ್ರಲ್ಲಿ ದಯವಿಟ್ಟು ನಮಗೆ ಸಹಕಾರ ಕೊಡಿ, ಮರಗಳ ಬಗ್ಗೆ ನಿಮ್ಮ ಪ್ರೀತಿ ತೋರಿಸಿ. ನೀವು ಏನು ನಮಗೆ ಡೈರೆಕ್ಟಾಗಿ ಏನು ಹೆಲ್ಪ್ ಮಾಡದೆ ಸಪೋರ್ಟ್ ಮಾಡದೆ ಇದ್ರು ಪ್ಲೀಸ್ don't kill trees. ಅದೊಂದೇ ನಾನು ತಮ್ಮ ಹತ್ರ
ಇಂದಿನ ಮಕ್ಕಳು ನಾಳೆ ನಾಗರಿಕರು, ಚಿನ್ನರಿಗೋಸ್ಕರ ಏನೋ ಒಂದು ವಿಶೇಷ ಪ್ಯಾಕೇಜ್ ಇದೆಯಾ? ವಿಶೇಷ ಹಂಚಿಕೊಳ್ಳೋದು.
ಮಕ್ಕಳಿಗೆ ಬಿಫೋರ್ ಅವರು ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ಅವ್ರಿಗೆ ಒಂದು ನಮ್ಮ ಪರಿಸರದ ಕಾಡಿಂದು ಒಂದು ಏನು ನೋಟ ಹೇಗಿರತ್ತೆ, ಅಲ್ಲಿ ಜೀವನ ಹೇಗಿರತ್ತೆ, ಅನಿಮಲ್ಸ್ ಹೇಗೆ ಜೀವನ ಮಾಡ್ಬೋದು, ನಾವೇ ಅಲ್ಲಿ ಓಡಾಡಿದ್ರೆ ಅದರದ್ದು ಫೀಲಿಂಗು ಮತ್ತೆ ಅದರದ್ದು ಒಂದು ಖುಷಿ ಏನಿದೆಯಲ್ಲ ಅದು ಮಕ್ಕಳಿಗೆ ತಾಗಬೇಕು. ಅವ್ರಿಗೂ ಅರಣ್ಯದ ಮೇಲೆ, ವನ್ಯಜೀವಿಗಳ ಮೇಲೆ, ಅರಣ್ಯ ಇಲಾಖೆ ಮೇಲೆ ಪ್ರೀತಿ ಬರಲಿ, ಅದ್ರ ಬಗ್ಗೆ ಕಾಳಜಿ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವರನ್ನ ಒಂದು ಹಾಲ್ಟು ಎಲ್ಲೋ ನಮ್ಮ ನೇಚರ್ ಕ್ಯಾಂಪ್ ಎಲ್ಲಿರ್ತವೋ ಕಾಡಲ್ಲೇ ಉಳ್ಕೊಳೋ ಒಂದು ವ್ಯವಸ್ಥೆ ಇರುತ್ತೆ. ಆ ಜಾಗದಲ್ಲಿ ಒಂದು ದಿನ ಅವ್ರಿಗೆ ಹಾಲ್ಟ್ ಇರಿಸಿ ಕಾಡಲ್ಲಿ ಓಡಾಡಿಸಿ ಅವ್ರಿಗೆ ತಿಳುವಳಿಕೆ ಕೊಡ್ತೀವಿ. ಅಲ್ಲಿ ಏನೇನು ಪ್ರಾಣಿಗಳಿರ್ತವೆ, ಏನೇನು ಇರ್ತವೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ವಿಡಿಯೋಸ್ ಗಿಡಿಯೋಸ್ ಎಲ್ಲ ಲೈವ್ ಎಲ್ಲ ನಾವು ಮಾಡಿರ್ತೀವಿ. ಅವನ್ನೆಲ್ಲ ತೋರಿಸ್ಬಿಟ್ಟು ಮಕ್ಕಳಿಗೆ ಅರಣ್ಯದ ಬಗ್ಗೆ, ವನ್ಯಜೀವಿಗಳ ಬಗ್ಗೆ, ಅದರದ್ದು ಇಂಪಾರ್ಟೆನ್ಸ್ ಬಗ್ಗೆ ನಾವು ಅವ್ರಿಗೆ ತಿಳುವಳಿಕೆ ಹೇಳ್ತೀವಿ.
ಭಾಳ ಸಂತೋಷ ಪರಿಮಳ ಅವರೇ. ಇಂದಿನ ಮಕ್ಕಳೇ ನಾಳೆ ನಾಗರಿಕರು.
ಹೌದು ಹೌದು
ಇಂದು ಅವರಿಗೆ ಅದು ಪ್ರೀತಿ ಬಂದರೆ ನಾಳೆ ಕೂಡ ಅದನ್ನು ಪ್ರೇಮಿಸ್ತಾರೆ, ಪ್ರೀತಿ ಮಾಡ್ತಾರೆ ಅರಣ್ಯವನ್ನು. ಮುಖ್ಯವಾಗಿ ನೋಡಿ, ಈಗ ವಿಶ್ವ ಪರಿಸರ ದಿನವನ್ನು ಆಚರಿಸ್ತಾ ಇದ್ದೀವಿ ಜೂನ್ 5ನೇ ತಾರೀಕು. ಅಂದರೆ ಈ ಒಂದು ಸಂದರ್ಭದೊಳಗೆ ಮಳೆಗಾಲ, ನೀವು ಸಸಿ ನೆಟ್ಟರೆ ಅದು ಒಂದು ದೊಡ್ಡದಾಗುತ್ತೆ, ಮುಂದೆ ಮರವಾಗುತ್ತೆ, ಅದೊಂದು ಆಶಯ ಇದೆ.
ಹ್ಞೂ ಹ್ಞೂ ಹೌದು ಹೌದು
ಹೀಗಾಗಿ ಈ ಒಂದು ರೀಫಾರೆಸ್ಟೇಷನ್ ಏನಿದೆಯಲ್ಲ, ಅಂದರೆ ಅರಣ್ಯ ಬೆಳೆಸುವಂಥ ಅಫಾರೆಸ್ಟೇಷನ್ ಏನಿದೆಯಲ್ಲ, ಅದನ್ನು ಬೆಳೆಸುವಂಥ ಕೆಲಸ ಮಾಡೋದೇ ತಮ್ಮ ಸುತ್ತಾರ ಕೆಲಸ ಮಾಡ್ತಾ ಇದ್ದೀರಿ, ಸಸಿಗಳನ್ನು ಕೊಡುವಂಥ ಪ್ರಯತ್ನ.
ಅಫಾರೆಸ್ಟೇಷನ್. ಹ್ಞೂ
ಮತ್ತು ಮುಖ್ಯವಾಗಿ ರೈತರಿಗೂ ಕೂಡ ತಮ್ಮ ಹೊಲಗಳಲ್ಲಿ ಕೆಲವೊಂದು ಸಸಿಗಳನ್ನ ನೆಟ್ಟು ಮರಗಳನ್ನು ಮಾಡಿ ಅನ್ನೋದೇನಿದೆಯಲ್ಲ, ಅದು ಖಂಡಿತವಾಗಿ ಕೂಡ ಪರಿಸರಕ್ಕೆ ಸಾಕಷ್ಟು ಉತ್ತಮವಾದನ್ನು ಮಾಡ್ತದೆ. ಇವತ್ತು ನಮ್ಮೆಲ್ಲರ ಧ್ಯೇಯ ಏನಾಗಬೇಕು ಅಂದರೆ ಪರಿಸರವನ್ನು ಉಳಿಸೋಣ, ಪರಿಸರವನ್ನು ಬೆಳೆಸೋಣ. ಹಾಗೆಯೇ ಅರಣ್ಯ ಇಲಾಖೆಯವರು ಮಾಡ್ತಿರುವಂಥ ಎಲ್ಲ ಪ್ರಯತ್ನಗಳಿಗೂ ಕೂಡ ನಾವು ಬೆಂಬಲ ಕೊಡೋಣ ಅಂತ ಆಸೆ ಮಾಡ್ತಾ DF ಅವರ ಪರವಾಗಿ ತಾವು assistant conservator forest Parimala VH ಅವರೇ ಆಕಾಶವಾಣಿಯೊಳಗೆ ಬಂದು ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ದೀರಿ. ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.
Thank you very much. ನಮಸ್ತೆ.
ಇನ್ನೇಕೆ ಭೀತಿ, ಭಯವಿಲ್ಲ ನಿಮಗೆ, ವನ ಮೃಗಗಳು ಕ್ಷೇಮ, ಗಿಡ ಮರಗಳು ಕ್ಷೇಮ, ಗಿಡ ಮರಗಳು ಕ್ಷೇಮ.
ಇದುವರೆಗೆ ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಧಾರವಾಡದ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳ ಕಾರ್ಯಾಲಯದ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಶ್ರೀಮತಿ ಪರಿಮಳಾ ವಿಎಚ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೀನ್. ಸಂಕಲನ ತ್ರಿವೇಣಿ ಬೆಟಗೇರಿ, ಸಹಕಾರ ವಿಜಯಕುಮಾರ್ ಸಬರದ್.